ನಮಸ್ಕಾರ. ನಮ್ಮ ಚಿಕ್ಕಬಾಣಾವರದಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮತ್ತು ಅಣ್ಣಮ್ಮ ದೇವಿ ಕೂರಿಸ್ತಾ ಇದ್ದಾರೆ. ಅದರ ವಿಶೇಷವಾಗಿ ಈ ಒಂದು ಕೃಷ್ಣ ಸಂಧಾನ ಅಥವಾ ಗೀತೋಪದೇಶ ಎಂಬ ಪೌರಾಣಿಕ ನಾಟಕವನ್ನು ಆಡುತ್ತಿದ್ದೇವೆ. ಈ ಪ ಈ ನಾಟಕದಲ್ಲಿ ನನಗೊಂದು ಪಾತ್ರ ಇದೆ, ಅರ್ಜುನನ ಪಾತ್ರ. ನಾನು ಭಾಳ ಸಂತೋಷದಿಂದ ಈ ಪಾತ್ರವನ್ನು ಮಾಡುತ್ತಿದ್ದೇನೆ ಪ್ರಥಮವಾಗಿ. ಆದ್ದರಿಂದ ನಮ್ಮ ಜನತೆ, ಚಿಕ್ಕಬಾಣಾವರದ ಜನತೆ, ಅಕ್ಕಪಕ್ಕದ ಗ್ರಾಮಸ್ಥರು, ಆತ್ಮೀಯ ಸ್ನೇಹಿತರು, ಬಂಧು ಬಾಂಧವರು ಎಲ್ಲರೂ ಬಂದು ನಾಟಕವನ್ನು ನೋಡಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ತಮ್ಮ ಎಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳಿ ನಮಸ್ಕಾರವನ್ನು ಹೇಳುತ್ತಿದ್ದೇನೆ. ನನಗೆ ಭಾಳ ಸಂತೋಷದಿಂದ ನಾನು ಪಾತ್ರವನ್ನು ಮಾಡುತ್ತಿದ್ದೇನೆ. ತುಂಬ ಆನಂದವಾಗಿದೆ ನನಗೆ. ನನಗೆ ಬಹು ವರ್ಷದ ಕನಸು ಇದು. ನಾನು ಬಾಲ್ಯದಿಂದಲೂ ನಾನು ನಾಟಕವನ್ನು ಮಾಡಬೇಕು ಅಂತ ಇತ್ತು. ಅದರಲ್ಲಿ ನಮ್ಮ ಹಿರಿಯರಾದಂಥ ಬಿ ಎಲ್ ಎನ್ ಸಿಂಹರವರು ನನಗೆ ಕರೆಯನ್ನು ಮಾಡಿ, ನಿನಗೆ ಒಂದು ಪಾತ್ರವನ್ನು ಕೊಡ್ತಿದ್ದೇನೆ, ಅರ್ಜುನನ ಪಾತ್ರ ಮಾಡು ಅಂತ ಹೇಳಿದ್ರು. ನಾನು ಭಾಳ ಸಂತೋಷದಿಂದ ನಾನು ಒಪ್ಪಿಕೊಂಡೆ. ನಮ್ಮ ಸಿಂಹ ಅವರಿಗೆ ಮತ್ತು ನಮ್ಮ ಎಲ್ಲ ಡ್ರಾಮಾದ ಒಂದು ಪಾತ್ರಧಾರಿಗಳು, ಹಿರಿಯರಿಗೆಲ್ಲರಿಗೂ ನಾನು ವಂದಿಸುತ್ತೇನೆ ಅವರಿಗೆ. ವಿಶೇಷವಾಗಿ ಚಿಕ್ಕಬಾಣಾವರ ಗ್ರಾಮಸ್ಥರು ಎಲ್ಲ ಬರಬೇಕು. ಸಂಜೆ ಮೂರುವರೆಗೆ ಪ್ರಾರಂಭವಾಗುತ್ತದೆ ಗಂಗಮ್ಮ ದೇವಿ ಸರ್ಕಲಲ್ಲಿ. ದಯವಿಟ್ಟು ಎಲ್ಲರೂ ಬರಬೇಕು. ನಾಳೆ ಶನಿವಾರ ಎಂಟನೇ ತಾರೀಕು ಸಂಜೆ ಮೂರುವರೆಯಿಂದ ನಾಲ್ಕು ಗಂಟೆಗೆ ಪ್ರಾರಂಭವಾಗುತ್ತದೆ. ಧನ್ಯವಾದಗಳು.